ಹಾಂ, ಮಾತಾಡಿ ಅಣ್ಣ.
ಈಗ ನಾಲ್ಕು ಗಂಟೆಗೆ ಹೋಗ್ತೀವಿ.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗ್ಬಿಡ್ತೀರಾ?
ಬೆಳಗಿನ ಜಾವ ನಾಲ್ಕು ಗಂಟೆ ಬರ್ಬೇಕಾದ್ರೆ ಮೆಟ್ರೋದಾಗ ಬರ್ತೀವಿ.
ಹಾಂ. ಹ್ಞೂ.
ಇದು ಟಿ ಬ್ಯಾಗ್ಗೆ ಮೂವತ್ತು ರೂಪಾಯಿ.
ನಿಮ್ಮ ಮನೆ ಇರೋದೆಲ್ಲಿ?
ನಾವು ಇರೋದು ಮಾದಕ್ನಹಳ್ಳಿ
ಮಾಧವರ. ನೀವು ಹೂ ತರಕ್ಕೆ ಹೋಗೋದೆಲ್ಲಿ?
City market.
City ಮಾರ್ಕೆಟಲ್ಲಿ.
ಸಿಟಿ ಮಾರ್ಕೆಟಲ್ಲಿ ತರ್ತೀವಿ. ಸಿಟಿ ಮಾರ್ಕೆಟಲ್ಲಿ ಅಡ್ಡಾಡಿದ್ರೆ ಎಲ್ಲ ಊರು ಅಡ್ಡಾಡ್ತೀನಿ.
ಹಾಂ. ಹೌದಾ?
ಮಾದಕ್ನಹಳ್ಳಿ, ಚಿಕ್ಕಬಿದ್ರಿಕಲ್ಲು, ಅಂಚೆಪಾಳ್ಯ ಎಲ್ಲ ಅಡ್ಡಾಡ್ತೀನಿ.
ಹ್ಞೂ.
ಉಳಿಯೋದು ನಾವು ನಾಷ್ಟ ಮಾಡೋದು, ಕಾಫಿ ಟೀ ಎಲ್ಲ ಇದ್ರಾಗೆ ಖರ್ಚು, ಇದ್ರಾಗೆ ಖರ್ಚು.
ಹಾಂ. ಎಲ್ಲ ಇದ್ರಾಗೆ ತೆಗೀತೀರ.
ಮನೆ ಬಾ ಒಂದೊಂದು ಬ್ಯಾ ನಾಲ್ಕು ಬ್ಯಾಗ್ ಬ್ಯಾಗು, ಐದೈದು ಬ್ಯಾಗು, ಆರಾರು ಬ್ಯಾಗ್ ತಗೊಂಬರ್ತೀವಿ.
ಎಷ್ಟು ತರ್ತೀರಾ ದಿನಕ್ಕೆ ಹೂವು? ಹೂವಿಗೆ ಎಷ್ಟು ಕೊಡ್ತೀರಾ ನಾಲ್ಕು ಬ್ಯಾಗ್ ಅಂದರೆ?
ನಾಲ್ಕು ಬ್ಯಾಗು ಅಂದರೆ ಅಲ್ಲಿ ರೇಟ್ ಹೆಂಗಿರುತ್ತೆ ಹಂಗೆ ಅದ್ರ ಮೇಲೆ.
ಅಂದಾಜು ಎಷ್ಟಿರುತ್ತೆ ಹೇಳಿ?
ಅಂದಾಜು ಅಂದರೆ ಒಂದು ನೂರು ನೂರು ರೂಪಾಯಿ ಬ್ಯಾಗ್ ಅಂದರೆ ಕೆ ಜಿ ಕೆ ಜಿ ನೂರು ರೂಪಾಯಿ.
ನೂರು ರೂಪಾಯಿಗೆ ಒಂದು ಬ್ಯಾಗ್ ಸಿಗುತ್ತೆ. ಕೆ ಜಿಗೆ ನೂರು.
ರೋಜೆಲ್ಲ ನೂರೈವತ್ತು ರೂಪಾಯಿ ಇರುತ್ತೆ ಒಂದು ಟೈಮಲ್ಲಿ, ಎಂಬತ್ತು ರೂಪಾಯಿ ಇರುತ್ತೆ.
ಹ್ಞೂ. ಹ್ಞೂ.
ಹಿಂಗಂತ ಹೇಳೋಕ್ಕಾಗಲ್ಲ. ಮತ್ತು ಮೆಟ್ರಿಗೆ ಮೂವತ್ತು ರೂಪಾಯಿ, ಒಳಗಡೆ ಮಿಷಿನ್ ಬಿಡ್ತೀವಲ್ಲ ಒಳಗಡೆಗೆ, ಅದು ಮೂವತ್ತು ರೂಪಾಯಿ.
ಹ್ಞೂ. ಹ್ಞೂ. ಹಾಂ ಹಾಂ ಹಾಂ. ಓಹೋ.
ಮತ್ತು ಇಲ್ಲಿಂದ ಆಟೋಕ್ಕೆ ಹೋಗ್ಬೇಕಂದ್ರೆ ಮಾದಕ್ನಹಳ್ಳಿಗೆ ನೂರು ರೂಪಾಯಿ ಅದೊಂದು.
ಹಾಂ. ಅದು ಒಂದು ತೆಗಿಯೋದು. ಆಮೇಲೆ ಈ ಗಾಡಿ ಪೆಟ್ರೋಲೆಲ್ಲ ತೆಗಿಬೇಕಲ್ಲ.
ಈ ಗಾಡಿ ನೂರೈವತ್ತು ರೂಪಾಯಿ ಪೆಟ್ರೋಲು.
ಹ್ಞೂ. ಎಷ್ಟು ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಮಾಡ್ತೀರಾ?
ಬೆಳಿಗ್ಗೆ ಆರು ಗಂಟೆಗೆ ಶುರು ಮಾಡ್ತೀವಿ.
ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಮಾಡಿ ಹನ್ನೊಂದು ಗಂಟೆವರೆಗೂ.
ಬೆಳಗ್ಗೆ ಶುರುಯಿಂದ ಹನ್ನೊಂದು ಗಂಟೆ ಮುಟ್ಟ. ರಾತ್ರಿ ಹನ್ನೊಂದು ಗಂಟೆ ಅಲ್ಲ, ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಕ್ಲೋಸು. ಹನ್ನೊಂದು ಗಂಟೆ ಆದಮೇಲೆ ಅವಾಗ ಮನೆಯಾಗೆ ನಾಷ್ಟ ಗೀಷ್ಟ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇದು ಮಾಡ್ತೀವಿ.
ಹಾಂ. ಹ್ಞೂ. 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 ಮನೇಲಿ ಯಾರ್ಯಾರು ಇದ್ದೀರಾ?
ನಮ್ಮಮ್ಮ, ನಾನು, ನಮ್ಮ ಅಪ್ಪಾಜಿ, ನನ್ನ ತಮ್ಮ.
ಅಪ್ಪಾಜಿ ಮದುವೆ ಆಗಿಲ್ಲ ಇನ್ನೂ?
ಇನ್ನು ಮದುವೆ ಆಗಿಲ್ಲ ಮೇಡಮರೇ.
ಹ್ಞೂ.
ನಮ್ಮದು ಸ್ವಂತೂರು ಚಿತ್ರದುರ್ಗ,
ಚಿತ್ರದುರ್ಗದಿಂದ ಇಲ್ಲಿ ಬಂದು ದುಡಿತಾ ಇದ್ದೀರಾ?
ಇರೋದು ಹೊಸದುರ್ಗ, ದುಡಿತಾ ಇದ್ದೀವಿ. ಚಿತ್ರದುರ್ಗ ಡಿಸ್ಟಿಕ್ಕು, ಹೊಸದುರ್ಗ ತಾಲೂಕು ನಮ್ಮದು.
ಹಾಂ. ಅದೇ ಒಳ್ಳೇದಾಗಲಿ ಅಣ್ಣ.
ಒಳ್ಳೆಯದಾಗಲಿ, ಧನ್ಯಗಳು.
ಓಕೆ. <laughs> ಆಯ್ತು.
ನಾನು ಎಲ್ಲೇ ಬರಲಿ ಇದಾಗಲಿ.
ಹ್ಞೂ.
ಈಗ ಮನೆ ಬಾಡಿಗೆಲ್ಲ ಆರು ಸಾವಿರ ರೂಪಾಯಿ, ಕರೆಂಟ್ ಬಿಲ್ಲು, ಕೇಬಲ್ ಬಿಲ್ಲು, ನೀರಿನ ಬಿಲ್ಲು ಎಲ್ಲ ಪ್ರತಿಯೊಂದು ಇದ್ರಾಗೆ ಮೇಂಟೈನ್ ಮಾಡಬೇಕು.
ಹಾಂ. ಹಾಂ. ಅದೇ ಈ ಕರೆಂಟ್ ಬಿಲ್ಲೆಲ್ಲ ಫ್ರೀ ಇದೆ ಅಲ್ಲ?
ಅಲ್ಲ, ಕರೆಂಟ್ ಬಿಲ್ ಬಿ ಫ್ರೀ ಇದೆ, ನೀರಿನ ಬಿಲ್ಲು, ಕೇಬಲ್ ಬಿಲ್ಲು, ಮತ್ತು ಮೊಬೈಲ್ ಕರೆನ್ಸಿ ಎಲ್ಲ ಪ್ರತಿಯೊಂದು ಇದ್ರಾಗೆ ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ. ನೀರಿನ ಹ್ಞೂ. ಎಲ್ಲ ಹಾಕ್ಬೇಕಲ್ಲ. ಇದ್ರೊಳಗೆ ಎಲ್ಲ ತೆಗೆದು ನಿಮ್ಮ ಜೀವನಕ್ಕೆ ನಡೀತದೆ.
ಎಲ್ಲ ಜೀವನ ನಡಿಬೇಕು.
ಎಷ್ಟು ಉಳಿಸ್ತೀರಾ ಇದರಲ್ಲಿ?
ಅದು ಹೇಳೋಕ್ಕಾಗಲ್ಲ. ನಾವು ಫೈನಾನ್ಸ್ ಗೀನೆನ್ಸ್ ಎಲ್ಲ ಕಟ್ಕೊತೀವಿ, ಎಲ್ಲ ತಗೊಂಡಿದ್ದೀವಿ.
ಹ್ಞೂ. ಸೇವಿಂಗ್ಸ್ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀರಾ?
ಯಾವುದು ಉಳಿಸ್ತೀವಿ, ಉಳಿಸ್ತೀವಿ, ಜೀವನಕ್ಕೆ ಉಳಿಸ್ತೀವಿ.
ಅಂದರೆ ಉಳಿಸ್ತೀರಾ ಸ್ವಲ್ಪ ಏನಾದರೂ? ಹ್ಞೂ, ಜೀವನಕ್ಕೆ ಬೇಕಲ್ಲ ಮುಂದೆ. ಹ್ಞೂ.
ಈಗ ಐಟಮ್ ತರಬೇಕು, ಐಟಮ್ ಹಾಕ್ಬೇಕು, ಎಲ್ಲ ಮಾಡಬೇಕು.
ಹ್ಞೂ. ಹ್ಞೂ.
ಎಲ್ಲ ಮಾಡಿದರೆ ನಮಗೊಂದು ಕಷ್ಟ ಸ್ವಲ್ಪ ಇದಾಗುತ್ತೆ ಮೇಡಮ್. ಅದು ನಾನು ಎಲ್ಲ ಚಿಕ್ಕ ಬಿದ್ರಕಲ್ಲು, ಚೆನ್ನಾಗಿ ಅವರು ಇದೇ ಕೆಲಸ ಮಾಡೋದು, ನಮ್ಮ ಅಮ್ಮನೂ ಇದೇ ಕೆಲಸನೇ, ನಾವು ಇದೇ ಕೆಲಸನೇ, ಎಲ್ಲರೂ ಇದೇ ಕೆಲಸನೇ ಮಾದಕಳ್ಳಾಗಿ ಮಾಡ್ತೀವಿ.
ಅಪ್ಪ ಏನು ಮಾಡ್ತಾರೆ? ಇದು ಹೌದು. ಓ, ಎಲ್ಲರೂ ಇದನ್ನೇ ಮಾಡ್ತೀರ?
ಹ್ಞೂ, ಎಲ್ಲ ಇದು ಮಾಡ್ತೀವಿ, ಓಡಾಡ್ತೀವಿ.
ಮಾದನಾಯಕನಹಳ್ಳಿಯಲ್ಲಿ ಅದನ್ನು ಮಾಡ್ತೀರಾ, ನೀವೆಲ್ಲ ಓಡಾಡ್ಕೊಂಡು ಮಾಡ್ತೀರಾ? ಹ್ಞೂ.
ಚಿಕ್ಕಬಿದ್ರಿಕಲ್ಲು, ಚೆನ್ನಕ್ಕಿಪಾಳ್ಯ ಎಲ್ಲ ಓಡಾಡ್ತೀವಿ.
ಎಲ್ಲ ಕಡೆ ಓಡಾಡಿ ನೀವು ಮಾಡ್ತೀರಿ, ಅಪ್ಪ ಅಮ್ಮ ಮಾತ್ರ ಅಲ್ಲೇ ಮಾಡ್ತಾರೆ ಅಷ್ಟೇ.
ಹಾಂ, ಅಲ್ಲಿರ್ತಾರೆ ಅವರು. ಹ್ಞೂ,
ಎಷ್ಟು ವಯಸ್ಸು ಅವರಿಗೆ?
ಅವರಿಗೆಲ್ಲ ಅರವತ್ತು ವರ್ಷ ಆಯಿತು, ನನಗೆ ಮೂವತ್ತು ವರ್ಷ ಆಯಿತು.
ಅರವತ್ತು ವರ್ಷ. ಹ್ಞೂ.
ಇನ್ನೂ ಮದುವೆ ಆಗಿಲ್ಲ.
ಮಾಡ್ಕೊಳ್ಳಿ ಮತ್ತೆ ಮದುವೆ.
ಆಗೋಣ ಆಗೋಣ, ಹೆಣ್ಣು ಹುಡುಕ್ತಾ ಇದ್ದೀವಿ.
ಹ್ಞೂ.
ಅದು ಅದ್ರಾಗ ಒಂದು ಹಂಗೆ ಇದು ಮಾಡಿಬಿಡು, ಹೆಣ್ಣು ಇದು ಮಾಡಲಿ ಅಂತ.
<laughs> ಹಾಂ. ಅದೇ ಒಂದು ಒಳ್ಳೆ ಹುಡುಗಿ ಸಿಗಲಿ ನಿಮಗೂ, ಮಾಡ್ಕೊಳ್ಳಿ.
ಏನೋ ಧನ್ಯವಾದಗಳಾಗಲಿ.
ಅವಳಿಗೂ ಇದನ್ನೇ ಕೆಲಸ ಹಚ್ಚಿಕೊಡಿ, ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗಿ.
ಹೌದು ಹೌದು ಹೌದು. ಹ್ಞೂ, ಏನೋ ಒಂದು ಆಯ್ತು ಹೇಳಿ ಮೇಡಮ್.
<laughs> ಒಳ್ಳೇದಾಗಲಿಪ್ಪ.